ಬಹುತೇಕ ಎಲ್ಲ ಸೀನಿಯರ್ ಸಿಟಿಸನ್ಸ್ ಇದ್ದೀರಾ. ಯಾಕಂದ್ರೆ ಈ ಪ್ರೊಟೆಸ್ಟ್ ಮಾಡುವಾಗ ಯುವಕರು, ಸೀನಿಯರ್ಸ್ ಇರಬೇಕು. ನಾನು ನೋಡಿದಾಗ ಎಲ್ಲರೂ ಪಾಪ ಸೀನಿಯರ್ ಸಿಟಿಸನ್ಸ್. ಯಾಕಂದ್ರೆ ಎಲ್ರಿಗೂ ಇದ್ರ ಮೇಲೆ ಎಷ್ಟು ಪ್ರೀತಿ ಇದೆ, ಎಷ್ಟು ಅಕ್ರೆ ಇದೆ ಅಂತ ನಮಗೆ ಗೊತ್ತಾಗುತ್ತೆ. ನಿಮ್ಮ ಬೇಡಿಕೆನ ಖಂಡಿತವಾಗ್ಲೂ ನಮ್ಮ ಸರ್ಕಾರ, ನಮ್ಮ ಸಂಸದರು ಸ್ಪಂದಿಸ್ತಾರೆ. ಇದನ್ನು ಪೋಸ್ಟ್ ಆಫೀಸ್ ಯಾವುದೇ ಕಾರಣಕ್ಕೂ ಮುಚ್ಚದೆ ನಾವು ನೋಡ್ಕೊಂತ ಜವಾಬ್ದಾರಿ ನಾವು ತಗೊಂತೀವಿ ಅಂತ ಹೇಳಿ.
ಬೆಮೆಲ್ ಭಾರತ್ ನಗರ ಉಪ ಅಂಚೆ ಕಚೇರಿಯನ್ನು ಮುಚ್ಚಬಾರದು ಎಂದು ಒತ್ತಾಯಿಸಿ ಭಾರತ್ ನಗರ ಹಿತರಕ್ಷಣಾ ವೇದಿಕೆ ವತಿಯಿಂದ ಪ್ರತಿಭಟನೆ. ಭಾರತ್ ನಗರ ಸೇರಿದಂತೆ ಎಮ್ಮಿನಗರ ಅಕ್ಕಪಕ್ಕದಲ್ಲಿನ ಹಲವು ಬಡಾವಣೆಗಳಲ್ಲಿ ಅತಿ ಹೆಚ್ಚು ವೃದ್ಧರು ವಾಸಿಸುತ್ತಿದ್ದು, ಭಾರತ್ ನಗರ ಉಪ ಅಂಚೆ ಕಚೇರಿಯಲ್ಲಿ 5,000ಕ್ಕೂ ಹೆಚ್ಚು ಅಕೌಂಟ್ಗಳು ಇದ್ದು, ದಿಢೀರೆಂದು ಉಪ ಅಂಚೆ ಕಚೇರಿಯನ್ನು ಮುಚ್ಚಿದರೆ ವೃದ್ಧರು ಬೇರೆ ಅಂಚೆ ಕಚೇರಿಗೆ ಓಡಾಟ ನಡೆಸಲು ಕಷ್ಟವಾಗಲಿದ್ದು, ಯಾವುದೇ ಕಾರಣಕ್ಕೂ ಉಪ ಅಂಚೆ ಕಚೇರಿಯನ್ನು ಮುಚ್ಚಬಾರದು ಎಂದು ಆಗ್ರಹಪಡಿಸಿ ಬೆಮೆಲ್ ಭಾರತ್ ನಗರ ಹಿತರಕ್ಷಣಾ ಸಮಿತಿ ಸದಸ್ಯರು ಅಂಚೆ ಕಚೇರಿ ಮುಂಭಾಗದಲ್ಲಿ ಪ್ರತಿಭಟನೆ ನಡೆಸಿದರು. ಈ ವೇಳೆ ಸ್ಥಳಕ್ಕೆ ಆಗಮಿಸಿದ ಮಾಜಿ ಜಿಲ್ಲಾ ಪಂಚಾಯಿತಿ ಸದಸ್ಯ ಬಿವಿ ಮಹೇಶ್ ಭಾರತ್ ನಗರ ನಿವಾಸಿಗಳ ಅಹವಾಲುಗಳನ್ನು ಆಲಿಸಿ ಕೋಲಾರ ಲೋಕಸಭಾ ಸದಸ್ಯ ಮಲ್ಲೇಶ್ ಬಾಬು ಅವರಿಗೆ ದೂರವಾಣಿ ಕರೆ ಮಾಡಿ ಯಾವುದೇ ಕಾರಣಕ್ಕೂ ಅಂಚೆ ಕಚೇರಿಯನ್ನು ಮುಚ್ಚಲು ಬಿಡಬಾರದು ಎಂದು ಮನವಿಯನ್ನು ಸಲ್ಲಿಸಿದರು. ಪ್ರತಿಭಟನೆಯಲ್ಲಿ ಡಿಕೆಹಳ್ಳಿ ಗ್ರಾಮ ಪಂಚಾಯಿತಿ ಅಧ್ಯಕ್ಷ ಸುರೇಶ್, ಸಿಪಿಎಂ ಮುಖಂಡರಾದ ಶ್ರೀನಿವಾಸನ್, ಅರ್ಜುನನ್ ಹಾಗೂ ಗ್ರಾಮ ಪಂಚಾಯಿತಿ ಸದಸ್ಯ ರಾಧಮ್ಮ, ಬಾಬು, ಕರುಣಾಮೂರ್ತಿ ಹಾಗೂ ಹಿರಿಯ ಪತ್ರಕರ್ತರಾದ ಶಿವರಾಜ್ ಹಾಜರಿದ್ದರು.
ನಾವು ಇಲ್ಲಿ ಇದರಲ್ಲಿದ್ದೀವಿ, ಆಲದ ಮರ ಭಾರತ್ ನಗರಲ್ಲಿ. ಇಲ್ಲಿ ನಮ್ಮ ಕಮ್ಯುನಿಸ್ಟು ಮತ್ತೆ ಎಲ್ಲ ನಾಗರಿಕರು ಸೇರಿ ಒಂದು ಪ್ರೊಟೆಸ್ಟ್ ಮಾಡ್ತಿದ್ದಾರೆ. ಇಲ್ಲಿರೋ ಒಂದು ಪೋಸ್ಟ್ ಆಫೀಸ್ ಏನಿದೆ, SO sub post office close ಆಗುತ್ತೆ ಅಂತ ಅವ್ರ ವದಂತಿಗಳು ಬಂದಿದೆ. ಯಾವುದೇ ಕಾರಣಕ್ಕೂ ಆ ಪೋಸ್ಟ್ ಆಫೀಸ್ ಕ್ಲೋಸ್ ಆಗ್ಬೇಕು, ಅದನ್ನ ಮುಂದುವರಿಬೇಕು ಅಂತ ಅವ್ರ ಬೇಡಿಕೆ.
ಯಾವ್ದಣ್ಣ?
ಇದು ಭಾರತ್ ನಗರ ಅಣ್ಣ.
ಭಾರತ್ ನಗರ್ ಕ್ಲೋಸ್ ಆಗ್ತಾ ಇಲ್ವೇ?
ಅದೇ ಅವ್ರಿಗೆ ವದಂತಿ ಹಂಗ್ ಬಂದಿದೆ.
ಬಂದಿದ್ರಲ್ಲ ಅವ್ರು ಅಲ್ಲಿಂದ ಭಾರತ್ ನಗರಿಂದ ಒಂದಷ್ಟು ಜನ ಬಂದಿದ್ರು, ಹೇಳ್ದೆ.
ಓಕೆ.
ML Nagar colony ಅದೊಂದು ಮಾತ್ರ ಕ್ಲೋಸ್ ಮಾಡಿಸ್ತಾ ಇದಾರೆ.
ಸರಿ.
ಇದೆಲ್ಲ ಕ್ಲೋಸ್ ಮಾಡಬೇಡಿ ಅಂತ ನಾನು ಆಲ್ರೆಡಿ ಮೇಲ್ ಹಾಕಿದ್ದೀನಿ.
ಓಕೆ.
ಒಂದು ಲೆಟರ್ ಬೇಕು, ಹಾರ್ಡ್ ಕಾಪಿ ಅಂದ್ರು.
ಓಕೆ.
ಹಾರ್ಡ್ ಕಾಪಿನೂ ಕೊಡ್ತೀನಿ ಅಂತ ಹೇಳಿದ್ದೀನಿ.
ಸರಿ ಅಣ್ಣ.
ಮೇಲ್ನು ಇದು ಮಾಡಿದ್ದೀನಿ, ಅವ್ರಿಗೆ ಮೇಲ್ ಹಾಕಿದ್ದೀನಿ.
ಬಟ್ ಯಾವುದೇ ಕಾರಣಕ್ಕೂ ಭಾರತ್ ನಗರ್ SO close ಆಗಲ್ವಲ್ಲ ಅಣ್ಣ?
ಇಲ್ಲಣ್ಣ, ಭಾರತ್ ನಗರ್ ಹೆಸರು ಕ್ಲೋಸ್ ಆಗಲ್ಲ. ಬಂದಿದ್ರಲ್ಲ, ಜನ ಬಂದಿದ್ರು, ನಾನು ಆಗಲ್ಲ, ಏನು ಪ್ರಾಬ್ಲಮ್ ಆಗಲ್ಲ ಹೋಗಿ ಅಂತ ಅವ್ರ ಮುಂದೆನೆ ಮಾತಾಡಿದ್ನಲ್ಲ.
ಓಕೆ.
ನಾನು ಆಫೀಸರ್ ಮಾತಾಡಿದೆ.
ಹಾ ಸರ್. ಅಣ್ಣ, ಇಲ್ಲಿ ಅರ್ಜುನ್ ಸರ್ ಅಂತಿದ್ದಾರೆ.
ML Nagar colony ಅದೊಂದು ಏನೋ ಸ್ವಲ್ಪ ಜಾಸ್ತಿ ಇದು ಬಿಲ್ಡಿಂಗ್ ಎಲ್ಲ ಹೋಗಿದೆ,
ಕೊಡಿ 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 ಕೊಡಿ.
ಓಕೆ.
ಶ್ರೀನಿವಾಸ್ ಹತ್ರ.
ಅದನ್ನೊಂದು ಮಾತ್ರ ಕ್ಲೋಸ್ ಮಾಡಿಸ್ತೀನಿ ಅಂದ್ರು. ಆಯ್ತು ಅಂತ ಹೇಳಿದ್ದೀನಿ.
ಸರಿ ಅಣ್ಣ, ತುಂಬಾ ಧನ್ಯವಾದಗಳು. ಶ್ರೀನಿವಾಸ್ ಅಂತ ಇದಾರೆ ಅಣ್ಣ, ಒಂದ್ ನಿಮಿಷ ಮಾತಾಡ್ತಾರೆ ನೋಡಿ. ನಂಗೆ ಲೌಡ್ ಸ್ಪೀಕರ್ ಹಾಕಿದ್ದೀನಿ.
ಸರ್ ನಮಸ್ಕಾರ ಸರ್.
ನಮಸ್ತೆ.
ಸರ್, ಒಂದು ಡೆಲಿಗೇಷನ್ ತಮ್ಮ ಹತ್ರ ಬಂದಾಗ ನೀವು ಒಳ್ಳೆ ರೀತಿಯಲ್ಲಿ ಸ್ಪಂದಿಸಿದ್ದೀರಾ ಮತ್ತೆ ಆಕ್ಷನ್ ಕೂಡ ತಗೊಂಡಿದ್ದೀರಾ. ಆದ್ರೆ ನಮ್ಗೆ ಅಲ್ಲಿ ಬಂದಿರತಕ್ಕಂಥ ಇದೇನಂದ್ರೆ ನ್ಯೂಸು ಪೋಸ್ಟ್ ಆಫೀಸ್ ಹೈಯರ್ ಅಪ್ಸ್ ಇಂದ ಇಲ್ಲ ಇದು ಕ್ಲೋಸ್ ಮಾಡೇ ಮಾಡ್ತಾರೆ ಅನ್ನೋದೇ ತರ ಅವ್ರು ಹೇಳಿದ್ರಿಂದ
ಇಲ್ಲಪ್ಪ, ಯಾವ್ದು ಕ್ಲೋಸ್ ಆಗಲ್ಲ.
ಹ್ಮ್
ಈವನ್ ಚಾಂಪಿಯನ್ದು ಆಮೇಲೆ ಅವೆಲ್ಲ ಯಾವ್ದು ಮಾಡಬೇಡಿ ಅಂತ ಹೇಳಿದೀನಿ.
Okay sir.
BEML Nagar colony ಅಂತಿದೆಯಲ್ಲ, ಅದೇನೋ ಸ್ವಲ್ಪ ಜಾಸ್ತಿ ಹಳೇದು, ಆಮೇಲೆ ಬಿಲ್ಡಿಂಗ್ ಎಲ್ಲ ಬಿದ್ದೋಗಿದೆ, ಆಮೇಲೆ ಗಿಡಗಳೆಲ್ಲ ಬೆಳೆದಿದೆ ಅಂತಲ್ಲ.
ಹೌದೌದು. ಹಾಂ, ಹೌದೌದು ಸರ್.
ಅಲ್ಲಷ್ಟು ಟ್ರಾನ್ಸಾಕ್ಷನ್ಸ್ ಆಗ್ತಾ ಇಲ್ಲ.
Okay sir.
ಅದೊಂದಾದ್ರೂ ಕ್ಲೋಸ್ ಮಾಡಿಸ್ಬೇಕಾಗತ್ತೆ. Because ಟೇಕಲ್ ಒಂದು, ಮತ್ತೆ ಇದರಲ್ಲಿ ಚಿತ್ರಘಟ್ಟ ಕೋರ್ಟ್ ಅಲ್ಲಿ ಅಲ್ಲೊಂದು ಸ್ಟಾರ್ಟ್ ಮಾಡಿಸ್ಬೇಕಂತೆ.
ಹಾಂ, ಓಕೆ ಸರ್. ಆಯ್ತು ಆಯ್ತು ಸರ್.
ಅದೊಂದು ಮಾತ್ರ ಕ್ಲೋಸ್ ಮಾಡ್ತಾರೆ. ಇಲ್ಲಿ ಮೇಲೂ ಹಾಕಿದ್ದೀನಿ, ಒಂದು ಲೆಟರ್ ಬೇಕು ಅಂದಿದ್ರು, ಲೆಟರ್ ಮಾಡಿಸ್ಕೊಡ್ತೀನಿ ನಾನು.
ಓಕೆ ಸರ್, ಇವತ್ತು ನಾವು ಇದು ಸಬ್ಮಿಟ್ ಮಾಡ್ತಾ ಅದನ್ನು ಕಾಪಿ ಕೊಡ್ತೀವಿ ತಮಗೆ. ಅದನ್ನು ಇದು ಮಾಡಿ sir. Thank you sir, thank you.
ಅಣ್ಣ, ನಮ್ಮ ಭಾರತ್ ನಗರ ಎಲ್ಲ ನಾಗರಿಕರ ಪರವಾಗಿ ಧನ್ಯವಾದಗಳಣ್ಣ ನಿಮಗೆ.
Thank you, thank you very much.
Sir.
President ಕೊಡಿ.
ಎಲ್ರಿಗೂ ನಮಸ್ಕಾರ. ಏನಿವತ್ತು ನಮ್ಮ DK ಹಳ್ಳಿ ಭಾಗದಲ್ಲಿ ಭಾರತ್ ನಗರ್ ಪೋಸ್ಟ್ ಆಫೀಸ್ನ ತೆಗೆಸ್ಬೇಕನ್ನೋದು ಒಂದು ಪೋಸ್ಟ್ ಆಫೀಸ್ನ ಒಂದು ನಿಯಮದಿಂದ ಅವ್ರು ಮಾಡಿದ್ದಾರೆ. ಆದರೂ 3 ಕಿಲೋಮೀಟ್ರ್ ಅಂತ 2.5 ಕಿಲೋಮೀಟ್ರ್ ಅಂತ ಮಾಡಿದ್ದಾರೆ. ಇದು ನಮ್ಮ 2.5 ಕಿಲೋಮೀಟ್ರ್ ಬರೋದಿಲ್ಲ, 3 ಕಿಲೋಮೀಟ್ರ್ ಮೇಲೇ ಇದೆ. ಅದರಿಂದ ಇದನ್ನು ರಿಟೈನ್ ಮಾಡಬೇಕು. ಯಾಕೆಂದರೆ ಪೋಸ್ಟ್ ಇಲ್ಲಿ ಭಾರತ್ ನಗರಲ್ಲಿ ಸುಮಾರು 4500 ಕಷ್ಟ ಇದು ಇದ್ದಾರೆ, ಜಾಸ್ತಿ ಇದ್ದಾರೆ, ಇನ್ನೂ ಜಾಸ್ತಿ ಇದ್ದಾರೆ.
ಜಾಸ್ತಿ ಇದ್ದಾರೆ, ಜಾಸ್ತಿ ಇದ್ದಾರೆ.
ಅವರೆಲ್ಲ ಸೀನಿಯರ್ ಸಿಟಿಸನ್ಸ್ ಇದ್ದಾರೆ. ಎಲ್ಲ ಬೇರೆ ಕಡೆಗೆ ಓಡಾಡೋಕ್ಕೂ ಆಗಲ್ಲ. ಅದು ಇಲ್ಲಿಂದ ಒಂದು ಮನೆಯಿಂದ ಬಂದು ಇಲ್ಲಿ ಮಾಡೋಕ್ಕೆ ತುಂಬ ಅನುಕೂಲ ಇರೋ ಪೋಸ್ಟ್ ಆಫೀಸ್ನ ತೆಗೆಸ್ಬಾರ್ದು ಅಂತ ಹೇಳ್ತಾ, ಇವತ್ತು ಏನು ಇವ್ರು ಮನವಿ ಮಾಡಿದ್ದಾರೆ, ಯಾರು ಎಲ್ಲ ನಮ್ಮ ಭಾರತ್ ನಗರ ಅವರೆಲ್ಲ ಮನವಿ ಮಾಡಿದ್ದಾರೆ, ಎಲ್ಲ ಕಡೆ ಸೀನಿಯರ್ ಸಿಟಿಸನ್ಸ್ ಎಲ್ಲ ಕಡೆ ಮನವಿ ಮಾಡಿದ್ದಾರೆ. ಅದರಿಂದ ಇದನ್ನು ರಿಟೈನ್ ಮಾಡಬೇಕಂತ ಹೇಳಿ ನಾವು ನಿಮ್ಮ ಜೊತೆಗಿದ್ದು ಹೋರಾಟವನ್ನು ಮಾಡೋಣ ಅಂತೇಳಿ ಎಲ್ರಿಗೂ ನಿಮ್ಮ ಮಾತು.
ಎಲ್ಲ ಆತ್ಮೀಯರೇ, ಈ ಗ್ರಾಮ ಪಂಚಾಯತಿ ಅಧ್ಯಕ್ಷರಾದಿಯಾಗಿ ಎಲ್ಲ ಗ್ರಾಮ ಪಂಚಾಯತಿ ಸದಸ್ಯರೇ, ಎಲ್ಲ ನಮ್ಮ ಭಾರತ್ ನಗರದ ಮುಖಂಡ್ರೆ, ಬೆಳಗ್ಗೆ ನನಗೆ ಮಾಹಿತಿ ಗೊತ್ತಾದ್ಮೇಲೆ ಈ ಥರ ಒಂದು ಪೋಸ್ಟ್ ಆಫೀಸು ಕ್ಲೋಸ್ ಮಾಡಬೇಕು ಅಂತ ವದಂತಿಗಳು ಹರಡ್ತಾ ಇದೆ ಅಂತ ಗೊತ್ತಾದ್ಮೇಲೆ, ನಮ್ಮ ಗ್ರಾಮ ಪಂಚಾಯತಿ ಸದಸ್ಯರಾದಂಥ ನಮ್ಮ ರಾಧಾಕೃಷ್ಣನಿಂದ ಗೊತ್ತಾದ್ಮೇಲೆ ನಾನು ಬೆಳಗ್ಗೆ ನಮ್ಮ ಕೋಲಾರದ ಸಂಸದರಾದಂಥ ಮಲ್ಲೇಶ್ ಬಾಬು ಅವ್ರಿಗೆ ಫೋನ್ ಮುಖಾಂತರ ಮಾತಾಡಿ ಈ ಥರ ಒಂದು ವದಂತಿ ಹರಡ್ತಾ ಇದೆಯನ್ನ, ಅದು ನಮ್ಗೆ ಯಾವುದೇ ಕಾರಣಕ್ಕೂ ಭಾರತ್ ನಗರ್ SO ಏನಿದೆ ಅದು ಕ್ಲೋಸ್ ಆಗಬಾರ್ದು. ಯಾಕಂದರೆ ಸುಮಾರು ವರ್ಷಗಳಿಂದ ಅಲ್ಲಿದೆ, ಸುಮಾರು ಜನ ಅಲ್ಲಿ ಸೀನಿಯರ್ ಸಿಟಿಸನ್ಸ್ ಇದ್ದಾರೆ. ಅಲ್ಲಿ ಕಷ್ಟಪಟ್ಟು ಬಂದಿರುವಂಥ ಒಂದು ಪೋಸ್ಟ್ ಆಫೀಸು ಅಲ್ಲಿ ಯಾವುದೇ ಕಾರಣಕ್ಕೂ ಸ್ಥಳಾಂತರ ಆಗಲಿ ಕ್ಲೋಸ್ ಆಗಲಿ ಆಗಬಾರ್ದು ಅಂತ ಅವ್ರನ್ನ ಮಾತಾಡಿದಾಗ ಅವರು ನನಗೆ ಬೆಳಗ್ಗೆ 7:30ಗೆ ಅವ್ರಿಗೆ ಮಾತಾಡಿದೆ. ಮತ್ತು ಅವರು 9:45 ಫೋನ್ ಮಾಡಿದ್ರು. ಸಂಬಂಧಪಟ್ಟಂಥ ಅಧಿಕಾರಿಗಳು ನಾನು ಮಾತಾಡಿದ್ದೀನಿ, ಯಾವುದೇ ಕಾರಣಕ್ಕೂ ಇದು ಬೆಮೆಲ್ ನಗರ್ SO ಒಂದು ಬಿಟ್ಟು ಉಳಿದಂತೆ ಇನ್ನು ಯಾವುದೂ ಅಷ್ಟೇ KGF ಆಗಿರಲಿ, ಬಂಗಾರಪೇಟೆ ತಾಲೂಕಲ್ಲಿ ಯಾವುದೂ ಕ್ಲೋಸ್ ಆಗೋದಿಲ್ಲ. ನಾನು ಮಾತಾಡಿದ್ದೀನಿ, ಒಂದು ಮೇಲ್ ಹಾಕು ಅಂತ ಕೂಡ ನಾನು ಕೇಳಿದರೆ ನಾನು ಮೇಲ್ ಹಾಕಿದ್ದೀನಿ. ಲೆಟ್ರು ಕೂಡ ಹಾರ್ಡ್ ಕಾಪಿ ಬೇಕು ಅಂತ ಹೇಳಿದರೆ ಕೊಟ್ಟಿದ್ದೀನಿ ಅಂತ ಹೇಳಿದ್ರು. ಇಲ್ಲಿ ಬಂದಾದಾಗ ನಮ್ಮ ಎಲ್ಲ ಹಿರಿಯ ನಾಗರಿಕರು ಇಲ್ಲಿ ಪ್ರೊಟೆಸ್ಟಲ್ಲಿ ಬಂದಾಗ ನನ್ನ ಕೂಡ ಈ ಪ್ರೊಟೆಸ್ಟಲ್ಲಿ ಬರಬೇಕು ಅಂತ ಕೇಳಿದಾಗ ಅವ್ರನ್ನೆಲ್ಲ ನಾನು ಮನವೊಲಿಸಿ ಈಗ ನಾನು ಇಲ್ಲಿ ಸಂಸದರಿಗೆ ಫೋನ್ ಮುಖಾಂತರ ಮಾತಾಡಿದೆ. ಸಂಸದರು ಇವ್ರಿಗೆ ಮಾತು ಕೊಟ್ಟಿದ್ದಾರೆ, ಯಾವುದೇ ಕಾರಣಕ್ಕೂ ಪೋಸ್ಟ್ ಆಫೀಸ್ ಕ್ಲೋಸ್ ಆಗಲ್ಲ, ನಾನು ಈಗಾಗಲೇ ಮಾತಾಡಿದ್ದೀನಿ ಅಂತ ಹೇಳಿದ್ದಾರೆ. ಸೊ ಇಲ್ಲಿಗೆ ಈ ಸಬ್ಜೆಕ್ಟ್ ಕ್ಲೋಸ್ ಆಗಿದೆ. ಸೊ ಯಾವುದೇ ಕಾರಣಕ್ಕೂ ಈ ಪೋಸ್ಟ್ ಆಫೀಸ್ ಕ್ಲೋಸ್ ಆಗೋದಿಲ್ಲ. ಈಗ ಮನವಿ ಕೊಟ್ಟಿದ್ದಾರೆ, ಮನವಿ ಅಫಿಷಿಯಲ್ ಆಗಿ ಡಿಪಾರ್ಟ್ಮೆಂಟ್ಗೆ ಏನು ಕೊಡ್ಬೇಕು ಕೊಡ್ತಾರೆ. ಸೊ ಈ ಥರ ಯಾವುದೇ ಸಮಸ್ಯೆಗಳಿದ್ರು ಕೂಡ ದಯವಿಟ್ಟು ನಾವೆಲ್ಲ ಒಂದು, ಇಲ್ಲಿ ಪಕ್ಷ ಇನ್ನೊಂದು ಅದೆಲ್ಲ ಏನೂ ಬೇಡ.
ಅದು ಕರೆಕ್ಟ್, ಅದು ನಿಜ. ಹೌದು.
ನಾನು BJP, ನೀವು ಕಮ್ಯುನಿಸ್ಟು, ಇನ್ನೊಬ್ರು ಕಾಂಗ್ರೆಸ್, ಇನ್ನೊಬ್ರು JDS ಅನ್ನೋದೇನಿಲ್ಲ. ಇಲ್ಲಿ ಮೂಲಭೂತ ಸೌಕರ್ಯಗಳು ಏನೇನು ಬೇಕೋ ಅದಕ್ಕೆ ಎಲ್ಲರೂ ಓಡಾಡಬೇಕು. ಅದಕ್ಕೆ ನಿಮ್ಮ ಜೊತೆಲಿ ಇರ್ತೀನಿ. ಇವತ್ತು ಈ ಪ್ರೊಟೆಸ್ಟ್ನ ಇಲ್ಲಿ ಕೈ ಬಿಡಬೇಕು ಅಂತ ತಮ್ಮಲ್ಲಿ ಮನವಿ ಮಾಡಿ ಈ ಸೊಲ್ಯೂಷನ್ಗೆ ಒಂದು ಪ್ರಾಬ್ಲಮ್ಗೆ ಸೊಲ್ಯೂಷನ್ ಆಲ್ರೆಡಿ ಸಿಕ್ಕಿದೆ, ಯಾವುದೇ ಕಾರಣಕ್ಕೂ ಕ್ಲೋಸ್ ಆಗಲ್ಲ ಅಂತ ಮಾತೇಳಿ ನಾನು ಮಾತು ಮುಗಿಸ್ತೇನೆ.
ಒಂದು ಗೊಂದಲ ಒಂದು ಸೃಷ್ಟಿಯಾಗಿತ್ತು. ಅವತ್ತಿನ ದಿನ ಏನ್ ಭಾರತ್ ನಗರ ಕ್ಷೇಮಾಭಿವೃದ್ಧಿ ಸಂಘ ಏನಿದೆ, ಆ ಸಂಘ ಎಲ್ಲ ಸೇರಿ ನಮ್ಮ ಸಂಸದರನ್ನ ಭೇಟಿ ಮಾಡಿ ಒಂದು ಅಹವಾಲು ಪತ್ರವನ್ನ ಕೊಟ್ಟು, ಇಲ್ಲಿ ಸಾರ್ವಜನಿಕರಿಗೆ ಎಲ್ಲ ಕೂಡ ನಾಗರಿಕ ಬಂಧುಗಳಿಗೆ ತೊಂದರೆ ಆಗುತ್ತೆ, 4500 ಅಕೌಂಟ್ಸ್ ಇದೆ ಇಲ್ಲಿ, ಈ ತರ ಮಾಡಬಾರ್ದು ಯಾವುದು ಅಂತ ಮನವಿಯನ್ನ ಕೊಟ್ಟಿದ್ರು ನಮ್ಮ ಮುಖಂಡರು, ಕ್ಷೇಮಾಭಿವೃದ್ಧಿ ಸಂಘ ಮತ್ತೆ CPM ಮುಖಂಡರು ಎಲ್ಲ ಕೂಡ ಕೊಟ್ಟವಾಗ ಇಲ್ಲಿ ಒಂದು ಮುಖಂಡರಿದ್ರು, ನಮ್ಮ ಆತ್ಮೀಯ ಸ್ನೇಹಿತರು, ಅವರು ಬರ್ಬೇಕಾಗಿತ್ತು. ಇಲ್ಲಿ ಸರ್ವಣಮೂರ್ತಿ ಅಂತಕ್ಕಂಥವ್ರು ಈ ಕ್ಷೇಮಾಭಿವೃದ್ಧಿ ಸಂಘದಲ್ಲಿ ಒಬ್ಬ ಸದಸ್ಯರಾಗಿದ್ದಾರೆ. ಅವರು ನಮ್ಮನ್ನ ಭೇಟಿ ಮಾಡಿ ಆ ಲೆಟರ್ ಅನ್ನ ನನ್ನ ಹತ್ರ ಕೊಟ್ರು. ನನ್ನ ಹತ್ರ ಕೊಟ್ಟ ಮೇಲೆ ನಮ್ಮ ಮಾಜಿ ಜಿಲ್ಲಾ ಪಂಚಾಯತ್ ಸದಸ್ಯರು, ನಮ್ಮ ಮುಖಂಡರಾದ ಮಹೇಶ್ ಅವ್ರ ಹತ್ರ ನಾನು ದೂರವಾಣಿ ಮುಖಾಂತರ ಅದನ್ನ ವಾಟ್ಸಪ್ ಕಳಿಸಿ ಚರ್ಚೆಯನ್ನ ಮಾಡಿ, ಇದನ್ನ ಯಾವುದೇ ಕಾರಣಕ್ಕೂ ಕೂಡ ನಿಲ್ಲಿಸಬೇಕು, ನಮ್ಮ ಸಂಸದರಿಗೆ ಒತ್ತಡವನ್ನು ಹಾಕಿ ಅಂತಕ್ಕಂಥದ್ದು ಅವತ್ತು ನಾವು ಏನು ಅವ್ರಿಗೆ ಮಾಹಿತಿಯನ್ನು ಕೊಟ್ಟಿದ್ದೆ. ತದನಂತರ ಒಂದೇ ದಿನಕ್ಕೆ ಅಲ್ಲಿಂದ ಅಧಿಕಾರಿಗಳು ಬಂದು ಇಲ್ಲಿಂದ ಮೆಜರ್ಮೆಂಟ್ ಮಾಡಿ ಎಷ್ಟು ಕಿಲೋಮೀಟರ್ ಅಂತರ ಇದೆ ಅಂತಕ್ಕಂಥದ್ದನ್ನ ಹೇಳಿದ್ರು. ಅವತ್ತೇ ಇದನ್ನ ಸ್ಥಗಿತ ಮಾಡಿದ್ರು. ಮತ್ತೆ ರಾತ್ರಿ, ತದನಂತರ ರಾತ್ರಿ ಏನಾಯ್ತು, ಊಹಾಪೋಹಗಳಲ್ಲಿ ಇಲ್ಲಿ ಮತ್ತೆ ಇದೇನೋ 1ನೇ ತಾರೀಕಿಂದ ಸ್ಥಗಿತ ಆಗ್ತದೆ ಅಂತಕ್ಕಂಥದ್ದು ಗೊತ್ತಾದ ಮೇಲೆ ನಮ್ಮ ಸಾಹೇಬರಿಗೆ ನಾವು ತಿಳಿಸಿದ ಮೇಲೆ ಇವತ್ತೆಲ್ಲರೂ ಕೂಡ 11 ಗಂಟೆಗೆ ನಾವು ಇಲ್ಲೆಲ್ಲರೂ ಸೇರ್ಬೇಕು, ಅವ್ರ ಜೊತೆಗೆ ಸೇರಿ ಸಂಸದರ ಮುಖಾಂತರ ದೂರವಾಣಿ ಕರೆ ಮುಖಾಂತರ ಅವ್ರನ್ನ ಮಾತಾಡಿಸಿ ಇದ್ರ ಬಗ್ಗೆ ಇಲ್ಲಿಗೆ ಬಂದು ನಾವು ಇದನ್ನ ಕ್ಲೋಸ್ ಮಾಡಬೇಕು, ಯಾವುದು ಇಲ್ಲಿ ಊಹಾಪೋಹಗಳಿಲ್ಲ, ಇದನ್ನ ಸಮರ್ಥಕವಾಗಿ ಇಲ್ಲೇ ಇರ್ತಕ್ಕಂಥದ್ದಕ್ಕೆ ನಾವು ಪ್ರಯತ್ನ ಮಾಡಬೇಕು ಅಂತಕ್ಕಂಥದ್ದು ಎಲ್ಲರೂ ಕೂಡ ನಾವು ಕೂಡಿ ಒಗ್ಗೂಡಿ ಅವತ್ತು ಸರ್ವಣಮೂರ್ತಿ ಸರ್ ಏನ್ ಹೇಳಿದ್ರು, ಇಲ್ಲಿ ಯಾವುದೇ ಪಕ್ಷ ಭೇದ ಇಲ್ಲ, ಎಲ್ಲಿರೋರೆಲ್ಲ ನಮ್ಮ ಅಣ್ಣ ತಮ್ಮಂದಿರೇ, ನಮ್ಮ ನಾಗರಿಕರೇ, ನಮ್ಮ ಮತದಾರರೇ, ಎಲ್ಲರೂ ಕೂಡ ನಾವೆಲ್ಲ ಒಂದಾಗಿ ಶ್ರಮಿಸಿದ್ರೆ ಮಾತ್ರ ಪೋಸ್ಟ್ ಆಫೀಸ್ಗೆ ಉಳಿಗಾಲ ಇದೆ ಅಂತಕ್ಕಂಥದ್ದು ಆ ಮಾತಿಗೆ ನಾವು ಬದ್ಧರಾಗಿ ಎಲ್ಲರೂ ಕೂಡ ಈಗ ಬೆಳಿಗ್ಗೆ ಕೂಡ ನಾನು ನಮ್ಮ ಕರುಣಾಮೂರ್ತಿ ಸರ್ ಅವ್ರನ್ನ ಭೇಟಿ ಮಾಡಿದೆ. ಭೇಟಿ ಮಾಡಿದಂಥ ಸಂದರ್ಭದಲ್ಲಿ ಅಧ್ಯಕ್ಷರು ಕೂಡ ಆ ಪ್ರೊಟೆಸ್ಟ್ಗೆ ಬರ್ತಾರೆ ಅಂತಕ್ಕಂಥದ್ದು ಹೇಳಿ ಅವರು ಕೂಡ ಬಂದಿದ್ದಾರೆ.
ಎಲ್ಲರ ಮುಖಾಂತರ ಇಲ್ಲಿ ಯಾವುದೇ ಮೀನಾಮೇಷ ಎಣಿಸ್ತಕ್ಕಂಥದ್ದಿಲ್ಲ. ಈ ಒಂದು ಭಾರತ್ ನಗರ್ ಪೋಸ್ಟ್ ಆಫೀಸನ್ನ ಉಳಿಸೋದಕ್ಕೆ ನಾವು ಶ್ರಮಬದ್ಧವಾಗಿ ಬದ್ಧರಾಗಿದ್ದೀವಿ ಅಂತಕ್ಕಂಥದ್ದು ಹೇಳ್ತಾ ನನ್ನ ಮಾತನ್ನ ಮುಗಿಸ್ತಾ ಇದ್ದೀನಿ. ಜೈ ಹಿಂದ್.
ಡಿಪಾರ್ಟ್ಮೆಂಟ್ ಅಲ್ಲಿ ಕೆಲಸ ಮಾಡುವಾಗ ನಮಗೆ RD ಇದಂಗೆ ಏಜೆಂಟ್ ಹಂಗ್ ಮಾಡಿದ್ರು. ನಾವು ಮನೆ ಮನೆಗೂ ಹೋಗಿ RD ಮಾಡಿಸಿದ್ದೀರಿ. ಒಂದ್ಸತಿ ಮಕ್ಕಳ ಹೆಸರಲ್ಲಿ RDಗಳು ಮಾಡಿಸಿದ್ದೀರಿ. ಮತ್ತೆ ಸೀನಿಯರ್ ಸಿಟಿಸನ್ಸ್ ಅದಕ್ಕಿಂತ ಹೆಚ್ಚಾಗಿ ಏನಂದ್ರೆ ಈಗ ಅವಾಗ ಕಡಿಮೆ ಇತ್ತು ಜನಗಳು, ಮನೆಗಳು ಕಮ್ಮಿ ಇತ್ತು. ಈಗ ಮನೆಗಳು ಎಷ್ಟೊಂದು ಆಗಿದೆ ಅಂದ್ರೆ ಸುತ್ತಮುತ್ತಲು ಇದೊಂದೇ ಅಲ್ಲ, ಹಳ್ಳಿಯವರು ಬರ್ತಾರೆ, ಈ ತರಕಾರಿ ಮಾರೋರು, ಕೆಲ್ಸಕ್ಕೆ ಬರೋರು, ಪ್ರತಿಯೊಬ್ಬರು ಅಕೌಂಟ್ ಇಲ್ಲಿ ಇಟ್ಕೊಂಡಿದ್ದಾರೆ. ಇವರಿಂದ ನಮ್ಗೆ ಏನು ಕಂಪ್ಲೇಂಟ್ ಇಲ್ಲ. ನಾವು ಇದನ್ನೆಲ್ಲ ನೋಡ್ಕೊಂತಾ ಇರೋದು. ಫ್ರೀ ಮನೆ, ಇದು ಆಫೀಸ್ ಫ್ರೀ, ಎಲೆಕ್ಟ್ರಿಕ್, ವಾಟರು ಪ್ರತಿಯೊಂದನ್ನು. ಮೊನ್ನೆ ತಾನೇ ರೀಸೆಂಟ್ ಆಗಿ ರೆನೋವೇಷನ್ ಮಾಡಿಸಿದ್ದೀರಿ. ಇಷ್ಟೆಲ್ಲ ಮಾಡಿ ನಾವು ಕೊಟ್ಟಿರೋದು ನಾವು ಉಳಿಸ್ಕೊಬೇಕು. ವಯಸ್ಸಾದವ್ರು ಇದ್ದಾರೆ. SSP ಅಂತ 5-5 ವರ್ಷಕ್ಕೆಲ್ಲ ನಾವು ಅಕೌಂಟ್ಗಳು ಓಪನ್ ಮಾಡಿ ಇಟ್ಬಿಟ್ಟಿದ್ದೀರಿ. ತುಂಬಾ ಅಕೌಂಟ್ಸ್ ಇದೆ ಇವಾಗ. ಬರೀ 4500 ಅಲ್ಲ, ಇನ್ನೂ ಜಾಸ್ತಿ ಇದೆ. ಆಮೇಲೆ ಸ್ಕೂಲ್ ಮಕ್ಕಳು RD ಮಾಡ್ತಾರೆ, ಅದನ್ನು ಡ್ರೈವ್ ಮಾಡ್ತಾರೆ. ಇಷ್ಟೆಲ್ಲ ಮಾಡಿರೋದನ್ನ ದಯಮಾಡಿ ಇದನ್ನ ಮಾತ್ರ ಎಲ್ಲಿ ಕಳಿಸ್ಬಾರ್ದು. ಭಾರತ್ ನಗರ್ಗೆ ಇದೊಂದು ಅಸೆಟ್ ತರ ಅಂತ ಹೇಳ್ತೀರಿ. ನಾನು ಹೇಳಿದ್ರಲ್ಲಿ ತಪ್ಪಿಲ್ಲ, ಖಂಡಿತ. ಇಷ್ಟು ವರ್ಷದಿಂದ ಕಾಪಾಡಿರೋದು. ಇನ್ನ ನಮ್ಗೆ ಎಲ್ಲಾರ್ಗೂ ಉಪಕಾರ ಆಗ್ಬೇಕು, ಎಲ್ಲ ವಯಸ್ಸಾದವ್ರಿಗೆ, ಅದು ಎಸ್ಪೆಷಲಿ ಸೀನಿಯರ್ ಸಿಟಿಸನ್ಸ್. ಇವಾಗ ನಮಗೂ ನಡಿಯಕ್ಕಾಗಲ್ಲ, ನಂಗೆ ನಿಲ್ಲಕ್ಕೂ ಆಗ್ತಾ ಇಲ್ಲ, ಆದ್ರೂ ನಾನು ಬಂದಿದ್ದೀನಿ, ಯಾಕಂದ್ರೆ ಉಳಿಸ್ಕೊಬೇಕು, ಮಾಡ್ಬೇಕು ಅಂತ. ಮತ್ತೆ ಇಲ್ಲಿಂದ ಕಂಪ್ಲೇಂಟ್ ಏನಿಲ್ಲ, ಸರ್ವಿಸು ಬಹಳ ಚೆನ್ನಾಗಿದೆ. ಇವಾಗ
ಮೇಡಮ್, ಇವಾಗ ಇಷ್ಟೆಲ್ಲ ಹೇಳಿದ್ರೆ ಅವ್ರು ಉಳಿಸ್ತೀವಿ ಅಂತೇಳಿ MPನೂ ಹೇಳಿದ್ದಾರೆ, ಎಲ್ಲರೂ ಗ್ರಾಮ ಪಂಚಾಯತ್ ಅಧ್ಯಕ್ಷರು ಬಂದಿದ್ದಾರೆ.
ನಿಜ, ಅದೇ ಉಳಿಸ್ಕೊಳ್ಳೋ ಅದಕ್ಕೇನೆ ಮಾಡಿದ್ದು ನಾವು. ಉಳಿಸ್ತೀರ ನಂಬಿಕೆ ಇದೆ, ನಂಬಿಕೆ ಇದೆ.
ಸೊ ಅದರಿಂದ ನಿಮಗೆ ಸಂತೋಷ ಆಗುತ್ತಾ?
ನಮ್ಗೆ ತುಂಬಾ ಸಂತೋಷ ಆಯ್ತು, ಅವ್ರಿಗೂ ಸಂತೋಷ, ನೀವೆಲ್ಲ ಬಂದಿದ್ದಕ್ಕೂ ಸಂತೋಷ. ಮೊನ್ನೆ ಪೊಲೀಸರಿಗೂ ಹೇಳಿ ಬಂದೆ ನಾನು. ಖಂಡಿತ ಎಲ್ಲರೂ ಸಹಕಾರ ಕೊಟ್ರು ನಮ್ಗೆ. ನಮ್ಗೆ ಸಾರ್ವಜನಿಕರ ಸಹಸನ ಬೆಂಬಲನೇ ಅದೇ ಇರೋದು. ಜನ ಎದ್ರು ಅಂದ್ರೆ ಯಾರೇನು ಮಾಡಕ್ಕಾಗೋದಿಲ್ಲ. ಏನಂತೀರ? ಅಷ್ಟೇ ನಾನು ಹೇಳೋದು. ಉಳಿಸ್ಕೊಳ್ಳೋಣ. ಅವರು ಮಾಡಿದ್ದಾರೆ, ಸಂತೋಷ ನಮ್ಗೆ. ಅವರೇ ಇವಾಗ ಮಾಡ್ಬೇಕಾಗಿರೋದು. ನಮ್ಗೆ ಇದ್ದಿದ್ದು ಖುಷಿ ಆಗುತ್ತೆ. ನಾನು ತುಂಬಾ ವಯಸ್ಸಾಯ್ತು, ಆದ್ರೂ ಸಹಿತ ನಾನು ಪೋಸ್ಟ್ ಆಫೀಸ್ ಇದಕ್ಕೆ ಬಿಡೋದಿಲ್ಲ. ನಮ್ದು ಅಕೌಂಟ್ ಎಲ್ಲ ಇಲ್ಲೇ ಇದೆ. ನಾವೆಲ್ಲ ಹೋಗಿ ಬರಕ್ಕಾಗಲ್ಲ, ನಡೆಯಕ್ಕಾಗಲ್ಲ. ಆಯ್ತು, ನಾವು ಸರ್ವಿಸ್ ಕೊಟ್ಟಿದ್ದೀವಿ.
ಹೋರಾಟಕ್ಕೆ.
வணக்கம். நான் சீனியர் ஜேர்னலிஸ்ட் சிவராஜன்ட்டு. நானே சுமார் 1990ல் மைன்ஸ் மூடக்கூடாதுன்னு அப்போவே நாங்கள் எல்லாம் பத்திரிகையிலலாம் வெளியிட்டு MD எல்லாம் கேஸ் போட்டு பல இன்னல்களை சந்தித்தோம். மைன்ஸும் விட்டுட்டோம். இன்றைக்கி BML ஒரே ஒரு 1000 பேர் தான் BML employee இருக்காங்கன்னு கேள்விப்பட்டோம். புதுசாக வராகாட்டி கூட இருக்கிறத போஸ்ட் ஆஃபீஸு நம்ம பாரத் நகர், நம்ம உர்கம், சாம்பியன் ட்ரிப் இந்த மூணு க்ளோஸ் பண்ணுறது ஒரு செய்தியை கேட்கும்போது ரொம்ப வேதனையாக இருக்கிறது. நம்ம சார் மகேஷ் சாரு, நம்ம சேர்மனு மற்றும் நம்ம மெம்பர்கள்லாம் வந்து நேற்று வந்து இது மாதிரி ஒரு விழா இது ப்ரொடெக்ஷன் பண்ணணும்னு சொன்னாங்க. இதை ஒன்று மட்டும் எல்லாம் ஒன்றா கூடி இதே ஒரு குரல் கொடுக்கணும். ஆனால் அது முக்கியமாக நம்ம MP தான் இந்த சென்ட்ரல் கவர்மெண்ட்டுக்கு முக்கியமாக குரல் கொடுக்கணும்.
ಇಲ್ಲ, நடவடிக்கை எடுத்துட்டார்.
ಆಯ್ತು.
இருந்தாலும் நம்ம சொல்ல வேண்டிய ஒரு கடமை இருக்கு. அதனால இது எத்தனையோ எல்லாருக்கும் எத்தனையோ வேலை இருக்குது. அவங்கவுங்க ஆவேசத்தில் வந்து காமிக்கிறாங்க. மகேஷ் சார் பேசுனதை கேட்டேன். அவருடைய எம்பி கிட்ட பேசிட்டேன்னு சொன்னார். இருந்தாலும் சார் கொஞ்சம் அதை ஃபாலோ பண்ணுன்னு நான் கேட்டுறேன். நம்ம சேர்மன் சார் அதை கேட்டு இதை உடனடியாக யாரெல்லாம் எல்லாரும் மறுபடியும் ஏதாவது மூட வேண்டிய சந்தர்ப்பம் வந்தால் எல்லோரும் ஒன்று கூடி இதை நிற்க வேண்டும் என்று மனப்பூர்வமாக கேட்டுக்கொள்கிறேன்.
சரிங்களா? பண்ணாங்களா? பண்ணலாம்.
நன்றி, வணக்கம்.
ಮಹೇಶಿಗೆ ಇರಕ್ಕೆ ಒಂದು ನಿಮಿಷ.
ಪೊಲೀಸ್ ಅಂಚೆ ಇಲಾಖೆಗೆ ಸಂಬಂಧಪಟ್ಟ ಅಧಿಕಾರಿಗಳಿಗೆ, ಇಲ್ಲಿ ಬಂದಿರತಕ್ಕಂತ ಗೆಸ್ಟ್ಗಳಿಗೆಲ್ರಿಗೂ ನನ್ನ ಸ್ವಾಗತ. ಇನ್ನೊಂದೇನಪ್ಪಾ ಅಂತಂದ್ರೆ, ಇಲ್ಲಿ ಸೀನಿಯರ್ ಸಿಟಿಸನ್ಸ್ ಜಾಸ್ತಿ ಇದ್ದೀವಿ. 5,000ಕ್ಕೂ ಮೇಲೆ ಅಕೌಂಟ್ಸ್ ಇದೆ. ಹಾಗಾಗ್ಬಿಟ್ಟು ಕೈಲಾಗದೆ ಇರೋರೆಲ್ಲ ಇದ್ದೀವಿ. ಇಲ್ಲಿಂದ ನೀವು ಎಲ್ಲಿಗಾದ್ರೂ ಶಿಫ್ಟ್ ಮಾಡಿದ್ರೆ ಪೋಸ್ಟ್ ಆಫೀಸನ್ನ ಟ್ರಾನ್ಸ್ಪೋರ್ಟೇಶನ್ ತುಂಬಾ ಕಷ್ಟ. ಇಲ್ಲಿ ಯಾವುದೇ ವಿಧವಾದ ಸೌಕರ್ಯಗಳಿಲ್ಲ. ಆದ್ರಿಂದ ದಯವಿಟ್ಟು ಇಲ್ಲಿನ ಅಂಚೆ ಕಚೇರಿಯನ್ನ ಇಲ್ಲೇ ಇರಿಸ್ಬೇಕು ಅಂತ ಹೇಳಿ ನನ್ನ ಪ್ರಾರ್ಥನೆ.